Hello everyone, ನಿನ್ನೆ ಸಂಕ್ರಾಂತಿ ಹಬ್ಬದ ನಿಮಿತ್ತವಾಗಿ ಇವತ್ತು ಯಾವುದೇ ದ Hindu ದಿನಪತ್ರಿಕೆ ಅನ್ನುವಂಥದ್ದು ಪ್ರಕಟಗೊಂಡಿಲ್ಲ. ಆದರೆ ನಾವು ಇವತ್ತು ಪಿ ಐ ಬಿಯಲ್ಲಿ ಕವರ್ ಆಗಿರುವಂಥ ಕೆಲವೊಂದಿಷ್ಟು ಟಾಪಿಕ್ಗಳನ್ನ ಇಲ್ಲಿ ಡಿಸ್ಕಸನ್ನು ಮಾಡಲಿದ್ದೇವೆ. ಸೊ ಮೊದಲನೇದಾಗಿ ಪ್ರಧಾನಮಂತ್ರಿ ಆವಾಸ ಯೋಜನಾ ಗ್ರಾಮೀಣ, next one Surat Nilgiri and Vagsheer naval combatants, National Turmeric Board, Atomic Energy Commission, Harvest Festivals of India, so last one Diego Garcia Island ಬಗ್ಗೆ ನಾವಿಲ್ಲಿ ಡಿಸ್ಕಸನ್ನು ಮಾಡಲಿದ್ದೇವೆ. ಎಸ್, ಸೊ ಮೊದಲನೇದಾಗಿ ಇವಾಗ ಈ ಪ್ರಧಾನಮಂತ್ರಿ ಆವಾಸ ಯೋಜನೆ ಏನಿದೆ, ಸೊ ಇದು ಯಾಕೆ ಇವಾಗ ಸುದ್ದಿಯಲ್ಲಿದೆ ಅನ್ನೋದನ್ನು ನೋಡೋಣ. So allocation of targets eight point two one lakh houses under Pradhan Mantri Awas Yojana Gramin by Shri Shivraj Singh Chouhan, Union Minister for Rural Development. So ಏನು ಈ ರೂರಲ್ ಡೆವಲಪ್ಮೆಂಟ್ನ ಕೇಂದ್ರ ಸಚಿವರಾಗಿರುವಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಏನು ಘೋಷಣೆಯನ್ನು ಮಾಡಿದ್ದಾರೆ ಅಂತಂದ್ರೆ, ಸುಮಾರು ಈ ಒಂದು ಯೋಜನೆ ಅಡಿಯಲ್ಲಿ ಎಂಟು ಪಾಯಿಂಟ್ ಎರಡು ಲಕ್ಷ ಹೌಸ್ಗಳನ್ನು ಅಂದರೆ ಮನೆಗಳನ್ನ ನಿರ್ಮಾಣವನ್ನು ಮಾಡಬೇಕಂತ ಹೇಳಿ ಇಲ್ಲಿ ಗುರಿಯನ್ನು ಹಾಕಿಕೊಂಡಿದ್ದಾರೆ. ಸೊ ಹೀಗಾಗಿ ನಾವು ಇವಾಗ ಈ ಪ್ರಧಾನಮಂತ್ರಿ ಆವಾಸ ಯೋಜನೆ ಗ್ರಾಮೀಣ ಅಂತಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಸೊ ಇದು ಗ್ರಾಮೀಣ ಭಾರತದ ಬಡ ವಸತಿ ರಹಿತ ಫಲಾನುಭವಿಗಳಿಗೆ ಮನೆ ಸೌಲಭ್ಯ ಕಲ್ಪಿಸುವಂಥ ಯೋಜನೆ ಆಗಿದೆ. ಸೊ ಇದೇ ರೀತಿ ಪ್ರಧಾನಮಂತ್ರಿ ಆವಾಸ್ ಆವಾಸ ಯೋಜನಾ ಅರ್ಬನ್ ಕೂಡ ಇದೆ, ನಗರದ್ದು ಕೂಡ ಇದೆ. ಸೊ ಇದರಲ್ಲಿ ಏನಂತಂದ್ರೆ ಇದು ಗ್ರಾಮೀಣದ ಬಗ್ಗೆ ಡಿಸ್ಕಸನ್ನು ಮಾಡ್ತಾ ಇರುವಂಥದ್ದು ಈ ಒಂದು ಯೋಜನೆ. ಸೊ ಇದರ ಉದ್ದೇಶ ಏನಂತಂದ್ರೆ, ಏನು ಗ್ರಾಮೀಣ ಭಾಗದಲ್ಲಿ ಬಡವರೇನಿರ್ತಾರೆ ಹಾಗೆ ವಸತಿ ರಹಿತ ಜನರೇನಿರ್ತಾರೆ ಅವರಿಗೆ ಮನೆಯನ್ನು ಕಲ್ಪಿಸುವಂಥ ಯೋಜನೆ ಈ ಒಂದು ಪ್ರಧಾನಮಂತ್ರಿ ಆವಾಸ ಯೋಜನೆ ಆಗಿದೆ. ಹಾಗಿದ್ರೆ ಇದನ್ನು ಯಾವ ಒಂದು ಪರಿಕಲ್ಪನೆ ಅಡಿಯಲ್ಲಿ ಇದನ್ನು ಈ ಒಂದು ಯೋಜನೆಯನ್ನು ಜಾರಿಗೆ ತರಲಾಗತ್ತಂದ್ರೆ ಎಲ್ಲರಿಗೂ ಸೂರು ಅನ್ನುವಂಥ ಪರಿಕಲ್ಪನೆ ಅಡಿಯಲ್ಲಿ ಇದನ್ನು ಎರಡು ಸಾವಿರದ ಹದಿನಾರರ ಏಪ್ರಿಲ್ ಒಂದರಂದು ಈ ಒಂದು ಯೋಜನೆಯನ್ನು ಜಾರಿಗೆ ತರಲಾಗತ್ತೆ. ಹಾಗೆ ಇದಕ್ಕೆ ಹಣಕಾಸನ್ನು ಯಾವ ರೀತಿ ನೀಡಲಾಗತ್ತೆ ಅನ್ನುವಂಥದ್ದನ್ನು ನೋಡೋಣ. ಎಸ್, ಸೊ ಮೊದಲನೇದಾಗಿ ಇಲ್ಲಿ ಎರಡು ರೀತಿಯ ಒಂದು ಹಣಕಾಸನ್ನು ಈ ಫಲಾನುಭವಿಗಳೇನಿರ್ತಾರೆ ಅಂದರೆ ಬೆನಿಫಿಷಿಯರಿ ಏನಿರ್ತಾರೆ ಅವರಿಗೆ ನೀಡಲಾಗತ್ತೆ. ಸೊ ಮೊದಲನೇದಾಗಿ ಈ ಬಯಲು ಪ್ರದೇಶದ ರಾಜ್ಯಗಳಿದ್ರೆ ಅಂದರೆ ಪ್ಲೇನ್ ಏರಿಯಾ ಏನು ಸ್ಟೇಟ್ಸ್ ಏನಿರುತ್ತೆ ಅಂಥ ಒಂದು ರಾಜ್ಯಗಳ ಫಲಾನುಭವಿಗಳಿಗೆ ಎಷ್ಟು ಹಣವನ್ನು ನೀಡಲಾಗತ್ತೆ ಅಂದ್ರೆ ಪ್ರತಿ ಫಲಾನುಭವಿಗೆ ಸೊ ಇಲ್ಲಿ ಮನೆ ನಿರ್ಮಾಣಕ್ಕಾಗಿ ಸುಮಾರು ಒನ್ ಪಾಯಿಂಟ್ ಟೂ ಲ್ಯಾಕ್ ರೂಪಾಯಿಯನ್ನು ನೀಡಲಾಗತ್ತೆ. ಸೊ ನಂತರದಲ್ಲಿ ಇನ್ನು ಈಶಾನ್ಯ ರಾಜ್ಯಗಳು ಮತ್ತು ಈ ಗುಡ್ಡಗಾಡು ಪ್ರದೇಶಗಳಾಗಿರ್ಬೋದು, ಹಾಗೆ ನಕ್ಸಲ್ ಪೀಡಿತ ಅಥವಾ ಸಮಗ್ರ ಕ್ರಿಯಾ ಯೋಜನೆ ಜಿಲ್ಲೆಗಳೇನಿರುತ್ತೆ, ಸೊ ಆ ಒಂದು ಜಿಲ್ಲೆಗಳಿಗೆ ಇಲ್ಲಿ ಸುಮಾರು ಒನ್ ಪಾಯಿಂಟ್ ತ್ರೀ ಲ್ಯಾಕ್ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಇಲ್ಲಿ ಹಣವನ್ನು ಅವರಿಗೆ ನೀಡಲಾಗತ್ತೆ.
ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ಏನಂತಂದ್ರೆ ಇದು ದೇಶವ್ಯಾಪಿ ಒಂದೇ ರೀತಿ ಹಣವನ್ನು ನೀಡಲಾಗುವುದಿಲ್ಲ. ಇಲ್ಲಿ ಬಯಲು ಪ್ರದೇಶಗಳಿಗೆ ಬೇರೆ ಹಣವನ್ನು, ಹಾಗೆ ನಕ್ಸಲ್ ಪೀಡಿತ ಸಮಗ್ರ ಕ್ರಿಯಾ ಯೋಜನೆ ಮತ್ತು ಈಶಾನ್ಯ ರಾಜ್ಯಗಳು ಸೇರಿದಂತೆ ಗುಡ್ಡಗಾಡು ರಾಜ್ಯಗಳೇನಿರುತ್ತೆ ಅವುಗಳಿಗೆ ನೀಡುವಂಥ ಹಣ ಇಲ್ಲಿ ಬೇರೆಯಾಗಿರುತ್ತೆ. ಸೊ ಈ ಒಂದು ಯೋಜನೆಯಲ್ಲಿ ಅಡುಗೆ ಕೋಣೆ ಹಾಗೆ ಬದುಕಲು ಅವಶ್ಯಕವಾದಂಥ ಎಲ್ಲ ಸೌಕರ್ಯಗಳನ್ನ ಒಳಗೊಂಡಿರುವಂಥ ಕನಿಷ್ಠ ಇಪ್ಪತ್ತೈದು ಚ ಚದರ್ ಏನು ಮೀಟರ್ ಇರುವಂಥ ಒಂದು ಮನೆಯನ್ನು ಈ ಒಂದು ಯೋಜನೆ ಅಡಿಯಲ್ಲಿ ನಿರ್ಮಾಣವನ್ನು ಮಾಡಲಾಗತ್ತೆ. ಹಾಗಿದ್ರೆ ಇವಾಗ ಈ ಒಂದು ಯೋಜನೆ ಏನಿದೆ, ಇದರ ಒಂದು ಅಚೀವ್ಮೆಂಟ್ಸ್ ಏನಾಗಿದೆ? ಸೊ ಏನು ಈ ಒಂದು ಯೋಜನೆ ಜಾರಿಗೆ ಬಂದಿದ್ದು ಎರಡು ಸಾವಿರದ ಹದಿನಾರರಲ್ಲಿ. ಸೊ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸೊ ಈ ಒಂದು ಯೋಜನೆಯಿಂದ ಆಗಿರುವಂಥ ಸಾಧನೆಗಳೇನು ಅನ್ನೋಂಥದ್ದು ನೋಡೋಣ. ಎಸ್ ಸೊ ಏನು ಎರಡು ಸಾವಿರದ ಹದಿನಾರರಲ್ಲಿ ಈ ಒಂದು ಯೋಜನೆಯನ್ನು ಜಾರಿಗೆ ತರಲಾಗತ್ತೆ. ಆವಾಗಿನ ಟಾರ್ಗೆಟ್ ಏನಾಗಿತ್ತು ಅಂತಂದರೆ ಎಷ್ಟು ಮನೆಗಳನ್ನ ನಿರ್ಮಾಣವನ್ನು ಮಾಡಬೇಕಂತ ಹೇಳಿ ಗುರಿಯನ್ನು ಹಾಕ್ಕೊಂಡಿದ್ರು ಅಂತಂದ್ರೆ ಸುಮಾರು ಮೂರು ಪಾಯಿಂಟ್ ಮೂರು ಕೋಟಿಯಷ್ಟು ಮನೆಗಳನ್ನು ನಿರ್ಮಾಣ ಮಾಡಬೇಕಂತ ಹೇಳಿ ಇಲ್ಲಿ ಗುರಿಯನ್ನು ಹೊಂದಲಾಗಿತ್ತು. ಸೊ ಈ ಗುರಿಯಲ್ಲಿ ಸುಮಾರು ಎಷ್ಟು ಸ್ಯಾಂಕ್ಷನ್ ಆಗಿದೆ ಅನ್ನೋಂಥದ್ದು ನೋಡೋಣ. ಸೊ ಈ ಮೂರು ಪಾಯಿಂಟ್ ಮೂರು ಕೋಟಿ ಮನೆಗಳಲ್ಲಿ ಸುಮಾರು ತ್ರೀ ಪಾಯಿಂಟ್ ಟೂ ತ್ರೀ ಕೋಟಿಯಷ್ಟು ಮನೆಗಳು ಇಲ್ಲಿ ಸ್ಯಾಂಕ್ಷನ್ ಆಗಿದೆ, ಅಂದರೆ ಮಂಜೂರಾಗಿದೆ. ಸ್ಯಾಂಕ್ಷನ್ ಮೀನ್ಸ್ ಮಂಜೂರು ಅಂತ. ಹಾಗಿದ್ರೆ ಇದರಲ್ಲಿ ಸ್ಯಾಂಕ್ಷನ್ ಆಗಿರುವಂಥ ಈ ಒಂದು ಮೂರು ಪಾಯಿಂಟ್ ಎರಡು ಮೂರು ಕೋಟಿ ಏನಿದೆ, ಸೊ ಇವುಗಳಲ್ಲಿ ಎಷ್ಟು ಮನೆಗಳು ಇಲ್ಲಿ ಪೂರ್ಣ ಆಗಿದೆ ಅಂದರೆ ಕಂಪ್ಲೀಟೆಡ್ ಆಗಿದೆ ಅಂತಂದರೆ ಸುಮಾರು two point six nine crore ಅಂದರೆ ಕೋಟಿಯಷ್ಟು ಮನೆಗಳು ಇಲ್ಲಿ ನಿರ್ಮಾಣ ಆಗಿದೆ. ಹಾಗೆ ಇದೇ ಒಂದು ಯೋಜನೆ ಅಡಿಯಲ್ಲಿ ಶೌಚಾಲಯಗಳು ಕೂಡ ನಿರ್ಮಾಣವನ್ನು ಮಾಡಿದ್ದಾರೆ. ಎಸ್ ಸುಮಾರು ಮೂವತ್ತಾರು ಪಾಯಿಂಟ್ ಮೂರು ಏಳು ಲಕ್ಷ ಶೌಚಾಲಯಗಳನ್ನ ಇಲ್ಲಿ ಕಂಪ್ಲೀಟ್ ಆಗಿ ಅವುಗಳನ್ನ ನಿರ್ಮಾಣವನ್ನು ಮಾಡಲಾಗಿದೆ. ಹಾಗೆ ಸುಮಾರು ಮೂವತ್ತೈದು ಲಕ್ಷ ಮನೆಗಳಿಗೆ ಮೂವತ್ತೈದು ಲಕ್ಷ ಮನೆಗಳಿಗೆ ಇಲ್ಲಿ ವಿದ್ಯುತ್ತನ್ನು ಕೂಡ ನೀಡಲಾಗಿದೆ, ವಿದ್ಯುತ್ ಸಂಪರ್ಕವನ್ನು ಕೂಡ ಕಲ್ಪಿಸಲಾಗಿದೆ. ಹಾಗೆ ಏನು ಈ ಒಂದು ಯೋಜನೆಯನ್ನು ಗ್ರಾಮೀಣ ಒಂದು ಭಾಗದಲ್ಲಿ ತಂದಿದ್ದಾರೆ. ಸೊ ಇದರ ಫಲಾನುಭವಿಗಳು ಏನಿರ್ತಾರೆ ಅಂತಂದರೆ ಹೆಚ್ಚಾಗಿ ಮಹಿಳೆಯರು, ಫಲಾನುಭವಿಗಳು ಇಲ್ಲಿ ಮಹಿಳೆಯರೇ ಆಗಿರ್ತಾರೆ. ಅಂದರೆ ಮಹಿಳೆಯರ ಹೆಸರಿನಲ್ಲೇ ಆ ಒಂದು ಮನೆಗಳನ್ನ ಇಲ್ಲಿ ನಿರ್ಮಾಣವನ್ನು ಮಾಡ್ತಾ ಇರೋದ್ರಿಂದ ಏನಾಗ್ತಾ ಇದೆ ಅಂತಂದ್ರೆ ಮಹಿಳಾ ಸಬಲೀಕರಣ ಅನ್ನುವಂಥದ್ದು ಆಗ್ತಾ ಇದೆ, ಸಬಲೀಕರಣ. ಸೊ ಅಂದರೆ ಇಲ್ಲಿ ಹಣವನ್ನು ಏನು ನೀಡಲಾಗತ್ತ ಆ ಹಣವನ್ನು ಮಹಿಳೆಯರ ಹೆಸರಿನಲ್ಲಿ ನೀಡಲಾಗತ್ತ. ಹಾಗೆ ಆ ಮನೆ ಕೂಡ ಇಲ್ಲಿ ಮಹಿಳೆಯರ ಒಡೆತನದಲ್ಲಿ ಇರುತ್ತೆ.
ಹಾಗೆ ಏನು ಈ ಒಂದು ಪ್ರಧಾನಮಂತ್ರಿ ಆವಾಸ್ ಪ್ರಧಾನಮಂತ್ರಿ ಆವಾಸ ಯೋಜನಾ ಗ್ರಾಮೀಣ ಏನಿದೆ, ಇದರ ಫಲಾನುಭವಿಗಳೇನಿರ್ತಾರ, ಸೊ ಈ ಫಲಾನುಭವಿಗಳಿಗೆ ಹಲವಾರು ಒಂದು ಬೇರೆ ಇತರ ಸ್ಕೀಮ್ಗಳಿಂದ ಕೂಡ ಲಾಭ ದೊರೆಯುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಈ ಮನ್ರೇಗಾ ಅಂತ ಹೇಳಿದ, ಮನ್ರೇಗಾ ಆಗಿರ್ಬೋದು, ಹಾಗೆ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳಾಗಿರ್ಬೋದು, ಹಾಗೆ ಜಲಜೀವನ್ ಮಿಷನ್ ಆಗಿರ್ಬೋದು, ಜಲ ಜೀವನ್ ಮಿಷನ್, ಹಾಗೆ ಸೂರ್ಯಘರ್ ಮಿಷನ್ ಅಂತ ಇದೆ, ಸೂರ್ಯಘರ್ ಸೂರ್ಯಘರ್ ಮಿಷನ್. ಸೊ ಈ ಒಂದು ಯೋಜನೆಗಳಿಂದ ಕೂಡ ಇವರು ಲಾಭವನ್ನು ಪಡೀತಾರೆ. ನಾವು let us move on to the next topic. The establishment of the National Turmeric Board is a matter of immense joy, particularly for our hard working turmeric farmers across India, Prime Minister. So ಈ ಒಂದು ಸ್ಟೇಟ್ಮೆಂಟನ್ನು ಯಾರು ಹೇಳಿದ್ದಾರೆ ಅಂತಂದ್ರೆ ಪ್ರಧಾನಮಂತ್ರಿಯವರು ಏನು ಹೇಳಿದ್ದಾರೆ ಅಂತಂದ್ರೆ, ಸೊ ಈ ಒಂದು ನ್ಯಾಷನಲ್ ಟರ್ಮೆರಿಕ್ ಬೋರ್ಡ್ ಏನಿದೆ, ಸೊ ಇದು ಏನು ಕ್ರಿಯೇಟ್ ಆಗಿರುವಂಥದ್ದು, ಇಲ್ಲಿ ಏನು ಈ ಟರ್ಮೆರಿಕ್ ಅಂದರೆ ಏನು ಅರಿಶಿನವನ್ನು ಬೆಳೀತಾರೆ, ಸೊ ಈ ಅರಿಶಿನವನ್ನು ಬೆಳೆಯುವಂಥ ರೈತರ ಒಂದು ಆ ಪ್ರತಿ ಒಂದು ಹಾರ್ಡ್ ವರ್ಕಿಂಗ್ನ ಪರಿಣಾಮವಾಗಿ ಈ ಒಂದು ಬೋರ್ಡ್ ಇಲ್ಲಿ ರಚನೆ ಆಗಿರುವುದು ಅಂತ ಹೇಳಿ ಪ್ರೈಮ್ ಮಿನಿಸ್ಟರ್ ಅವರು ಹೇಳ್ಕೊಂಡಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ನೋಡಬೇಕಾಗಿರುವಂಥದ್ದು ಈ ನ್ಯಾಷನಲ್ ಟರ್ಮೆರಿಕ್ ಬೋರ್ಡ್ ಬಗ್ಗೆ, ನ್ಯಾಷನಲ್ ಟರ್ಮೆರಿಕ್ ಬೋರ್ಡ್ ಬಗ್ಗೆ. So it is a body established by the Government of India. So ಇದನ್ನು ಯಾರು ನಿರ್ಮಾಣವನ್ನು ಮಾಡಿದ್ದಾರೆ ಅಥವಾ ರಚನೆಯನ್ನು ಮಾಡಿದ್ದಾರೆ ಅಂದರೆ ಗವರ್ಮೆಂಟ್ ಆಫ್ ಇಂಡಿಯಾ, ಭಾರತ ಸರ್ಕಾರದವರು ಇದನ್ನು ನಿರ್ಮಾಣವನ್ನು ಮಾಡಿದ್ದಾರೆ. ಹಾಗಿದ್ರೆ ಯಾವ ಒಂದು ಉದ್ದೇಶಕ್ಕಾಗಿ ಅಂತಂದರೆ to develop and grow the turmeric industry in the country. ಭಾರತದಲ್ಲಿ ಏನು ಈ ಒಂದು ಅರಿಶಿನ ಉದ್ಯಮ ಏನಿದೆ, ಸೊ ಅದರ ಅಭಿವೃದ್ಧಿ ಮತ್ತು ಅದರ ಬೆಳವಣಿಗೆಗಾಗಿ ಈ ಒಂದು ಬೋರ್ಡನ್ನು ಇಲ್ಲಿ ನಿರ್ಮಾಣವನ್ನು ಮಾಡಿದ್ದಾರೆ. ಹಾಗಿದ್ರೆ ಇದರಲ್ಲಿ what does the National Turmeric Board ಅಂದರೆ ಏನು ಕೆಲಸವನ್ನು ಮಾಡುತ್ತೆ ಈ ಒಂದು ಬೋರ್ಡ್ ಅಂತಂದ್ರೆ, so develops and grows the turmeric industry in India. ಭಾರತದಲ್ಲಿ ಈ ಒಂದು ಅರಿಶಿನ ಉದ್ಯಮ ಏನಿರುತ್ತೆ ಅದರ ಅಭಿವೃದ್ಧಿ ಮತ್ತು ಅದರ ಬೆಳವಣಿಗೆಯನ್ನು ಮಾಡುತ್ತೆ. ಸೊ ನಂತರದಲ್ಲಿ ಈ ಅರಿಶಿನಕ್ಕೆ ಸಂಬಂಧಪಟ್ಟಂತೆ ಸಂಶೋಧನೆ ಮತ್ತು ಅಭಿವೃದ್ಧಿಯನ್ನು ಉತ್ತೇಜ ಉತ್ತೇಜನವನ್ನು ಮಾಡುತ್ತೆ. ಹಾಗೆ ಈ ಒಂದು ಅರಿಶಿನದ ಬಳಕೆಯನ್ನು ಕುರಿತು ಜನರಲ್ಲಿ ಅರಿವನ್ನು ಮೂಡಿಸುತ್ತೆ. ಹಾಗೆ develops new international market. So ಏನು ಭಾರತದಲ್ಲಿ ಉತ್ಪಾದನೆ ಆಗಿರುವಂಥ ಏನು ಅರಿಶಿನಕ್ಕೆ ಜಾಗತಿಕ ಒಂದು ಬೇಡಿಕೆಯನ್ನು ತಂದುಕೊಡುತ್ತಾ. ಹಾಗೆ promotes quality and food safety standard. So ಅರಿಶಿನಕ್ಕೆ ಬೇಕಾಗಿರುವಂಥ ಉತ್ತಮ ಗುಣ ಗುಣಮಟ್ಟ ಮತ್ತು ಆಹಾರ ಭದ್ರತಾ ಒಂದು ಮಾನದಂಡವನ್ನು ಉತ್ತೇಜಿಸುತ್ತೆ. ಹಾಗೆ helps develop value added turmeric products. So ಏನು ಈ ಅರಿಶಿನದ ಉತ್ಪನ್ನಗಳೇನಿರುತ್ತೆ ಅವುಗಳಿಗೆ ಮೌಲ್ಯವರ್ಧಿತ ಒಂದು ಮೌಲ್ಯವರ್ಧಿತವಾಗಿ ಅವುಗಳು ಡೆವಲಪ್ ಆಗಲಿಕ್ಕೆ ಇಲ್ಲಿ ಸಹಾಯವನ್ನು ಮಾಡುತ್ತೆ. ಹಾಗೆ helps build capacity and skill of turmeric grower. So ಏನು ಅರಿಶಿನವನ್ನು ಬೆಳೀತಾರ ಅವರಲ್ಲಿ ಈ ಒಂದು ಅರಿಶಿಣದ ಉತ್ಪಾದನೆಗೆ ಕುರಿತಂತೆ ಅವರಲ್ಲಿ ಸಾಮರ್ಥ್ಯವನ್ನು ಹೆಚ್ಚಿಸುವಂಥ ಕೆಲಸವನ್ನು ಇದು ಮಾಡುತ್ತೆ.
ಹಾಗಿದ್ರೆ ಏನು ಈ ನ್ಯಾಷನಲ್ ಟರ್ಮೆರಿಕ್ ಬೋರ್ಡ್ ಇರುತ್ತೆ, ಸೊ ಇದರಲ್ಲಿ ಯಾರೆಲ್ಲ ಇರ್ತಾರೆ, ಇದರ ಒಂದು ರಚನೆಯ ಬಗ್ಗೆ ನೋಡೋದಾದ್ರೆ ಸೊ ಇದರಲ್ಲಿ ಒಬ್ಬರು ಚೇರ್ಪರ್ಸನ್ ಇರ್ತಾರೆ, ಚೇರ್ಪರ್ಸನ್. ಸೊ ಇವರನ್ನು ಕೇಂದ್ರ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್ ಅವರು ನೇಮಕವನ್ನು ಮಾಡ್ತಾರೆ. ಹಾಗೆ ಇದರಲ್ಲಿ ಹಲವಾರು ಮೆಂಬರ್ಸ್ ಕೂಡ ಬರ್ತಾರೆ. ಸೊ ಈ ಮೆಂಬರ್ಸ್ಗಳು ಯೂನಿಯನ್ ಗೌರ್ಮೆಂಟ್ನಿಂದ, ಯೂನಿಯನ್ ಗೌರ್ಮೆಂಟ್ನ ಕೀ ಡಿಪಾರ್ಟ್ಮೆಂಟ್, ಮುಖ್ಯ ಒಂದು ಇಲಾಖೆಗಳೇನಿರುತ್ತಾ ಇರ್ ಇರುತ್ತಾ ಆ ಒಂದು ಇಲಾಖೆಗಳಿಂದ ಕೂಡ ಇರ್ತಾರೆ ಇದರಲ್ಲಿ ಸದಸ್ಯರು. ಹಾಗೆ ಅಂದರೆ ಯಾವೆಲ್ಲ ಇಲಾಖೆಗಳಿಂದ ಇಲ್ಲಿ ಸದಸ್ಯರನ್ನು ಒಳಗೊಂಡಿರುತ್ತಂದ್ರೆ so Ministry of AYUSH, Agriculture and Farmer Welfare, Commerce and Industry and Department of Pharmaceutical. So ಈ ಎಲ್ಲ ಒಂದು ಡಿಪಾರ್ಟ್ಮೆಂಟ್ಗಳಿಂದ ಮೆಂಬರ್ಸ್ಗಳು ಈ ಒಂದು ಬೋರ್ಡ್ನಲ್ಲಿ ಇರ್ತಾರೆ. ಹಾಗೆ rotating senior state government representative from the three state. So ಇದರಲ್ಲಿ ಮೆಂಬರ್ಸ್ಗಳೇನಿರ್ತಾರೆ, ಸೊ ಆ ಮೆಂಬರ್ಸ್ಗಳನ್ನು ಪ್ರತಿ ಮೂರು ಒಂದು ರಾಜ್ಯಗಳೇನಿರುತ್ತೆ ಇವುಗಳನ್ನ ರೊಟೇಟನ್ನು ಮಾಡ್ತಾರೆ, ಆವರ್ತನವನ್ನು ಮಾಡ್ತಾರೆ. ಹಾಗೆ ಇದರಲ್ಲಿ ಹಲವಾರು ಒಂದು ಸಂಶೋಧನಾ ಸಂಸ್ಥೆಗಳೇನಿರುತ್ತೆ ಆ ಸಂಶೋಧನಾ ಸಂಸ್ಥೆಗಳ ಮೆಂಬರ್ಸು ಕೂಡ ಇದರ ಸದಸ್ಯರಾಗಿ ಕಂಡುಬರ್ತಾರೆ. ಹಾಗೆ ಹಲವಾರು ಇಂಡಸ್ಟ್ರಿಗಳೇನಿರುತ್ತೆ ಆ ಥರ ಒಂದು ರಿಪ್ರೆಸೆಂಟೇಟಿವ್ ಕೂಡ ಇದರಲ್ಲಿ ಇರ್ತಾರೆ. Why was the National Turmeric Board establish? ಹಾಗಿದ್ರೆ ಯಾಕೆ ಈ ಒಂದು ಬೋರ್ಡನ್ನು ಇಲ್ಲಿ ನಿರ್ಮಾಣವನ್ನು ಮಾಡಲಾಯಿತು ಅನ್ನೋದು ನೋಡೋಣ. So to meet the long standing demand of the turmeric farmers. So ಇಲ್ಲಿ ಈ ರೀತಿಯ ಬೋರ್ಡನ್ನು ರಚನೆಯನ್ನು ಮಾಡಬೇಕು ಅನ್ನುವಂಥದ್ದು ಏನಾಗಿತ್ತು ಅಂದರೆ ಈ ಟರ್ಮೆರಿಕ್ ಏನು ಬೆಳೀತಾರ, ಸೊ ಈ ರೈತರ ಒಂದು ಬೇಡಿಕೆ ಆಗಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಈ ಒಂದು ಬೋರ್ಡನ್ನು ರಚಿಸಲಾಗತ್ತೆ. ಎಸ್, ಸೊ ನಾವು ಇವಾಗ ಈ ಒಂದು ಬೋರ್ಡ್ ಬಗ್ಗೆ ಹೇಳೋದಾದರೆ, ಸೊ ಈ ಒಂದು ಬೋರ್ಡ್ ಇಲ್ಲಿ ಇದು ಸ್ಟ್ಯಾಚ್ಯೂಟರಿ ಬಾಡಿ ಆಗಿಲ್ಲ. So this is the not statutory body statutory body. So ಮೊದಲನೇದಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇದು ಸ್ಟ್ಯಾಚ್ಯೂಟರಿ ಬಾಡಿ ಅಲ್ಲ ಅಂತ ಆಯಿತು. ಸೊ ಇವಾಗ ಸ್ಟ್ಯಾಚ್ಯೂಟರಿ ಬಾಡಿ ಅಂತಂದರೆ ಏನು ಅಂತ ಅರ್ಥ ಮಾಡ್ಕೋಣ. ಸ್ಟ್ಯಾಚ್ಯೂಟರಿ ಬಾಡಿ ಅಥವಾ ಶಾಸನಾತ್ಮಕ ಸಂಸ್ಥೆ ಅಂತ ಕರಿತೀವಿ ಕನ್ನಡದಲ್ಲಿ. ಸೊ ಇಲ್ಲಿ ಸ್ಟ್ಯಾಚ್ಯೂಟರಿ ಬಾಡಿ ಅಂತಂದರೆ ಸೊ ಯಾವುದೇ ಒಂದು ಬಾಡಿಯನ್ನು ಅಥವಾ ಒಂದು ನಿಗಮವನ್ನು ಅಥವಾ ಮಂಡಳಿಯನ್ನು it created through through act, ಯಾವುದೇ ಒಂದು ಕಾಯ್ದೆಯ ಮುಖಾಂತರ ಆ ಒಂದು ಬಾಡಿಯನ್ನು ರಚಿಸಿದ್ರೆ ಆ ಒಂದು ಬಾಡಿಗಳು ಏನಂತ ಕರೆಸಿಕೊಳ್ಳುತ್ತೆ, ಸ್ಟ್ಯಾಚ್ಯೂಟರಿ ಬಾಡಿ ಅಂತ ಕರೆಸಿಕೊಳ್ಳುತ್ತೆ. ಹಾಗಿದ್ರೆ ಇಲ್ಲಿ ಈ ಒಂದು ಟರ್ಮೆರಿಕ್ ಬೋರ್ಡ್ ಏನು ನ್ಯಾಷನಲ್ ಬೋರ್ಡ್ ಏನಿದೆ, ಸೊ ಇದು ಸ್ಟ್ಯಾಚ್ಯೂಟರಿ ಬಾಡಿ ಆಗಿಲ್ಲ. ಸೊ ಹೀಗಾಗಿ ಈ ಒಂದು ಬಾಡಿಯನ್ನು ಒಂದು ಆಫಿಷಿಯಲ್ ನೋಟಿಫಿಕೇಶನ್ ಹೊರಡಿಸುವ ಮೂಲಕ, ಒಂದು ಅಧಿಸೂಚನೆಯನ್ನು ಹೊರಡಿಸುವ ಮೂಲಕ ಏನು ಮಾಡಿದೆ ಅಂದರೆ ಕೇಂದ್ರ ಸರ್ಕಾರ ಇಲ್ಲಿ ಈ ಒಂದು ಬಾಡಿಯನ್ನು ರಚನೆಯನ್ನು ಮಾಡಿದ. So this point is very important. So this is a not statutory body ಆಗಿದೆ. ಹಾಗಿದ್ರೆ ಇದು ಯಾವ ಒಂದು ಸಚಿವಾಲಯದ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತಂದ್ರೆ so this is works under Ministry of so Ministry of Commerce, ವಾಣಿಜ್ಯ ಸಚಿವಾಲಯದ ಅಡಿಯಲ್ಲಿ ಈ ಒಂದು ನಿಗಮ ಅಥವಾ ಮಂಡಳಿ ಏನು ಮಾಡುತ್ತಾ ಕಾರ್ಯವನ್ನು ನಿರ್ವಹಿಸುತ್ತೆ. ಹಾಗಿದ್ರೆ ಈ ಒಂದು ಬೋರ್ಡ್ ಏನಿದೆ ಇದರ ಹೆಡ್ ಕ್ವಾರ್ಟರ್ ಅಥವಾ ಕೇಂದ್ರ ಕಚೇರಿ ಎಲ್ಲಿದೆ ಅಂತಂದ್ರೆ ಸೊ ಇದರ ಕೇಂದ್ರ ಕಚೇರಿ ತೆಲಂಗಾಣದಲ್ಲಿದೆ. ಸೊ ಭಾರತದಲ್ಲಿ ಅತಿ ಹೆಚ್ಚು ಒಂದು ಏನು ಅಂತಂದ್ರೆ ಟರ್ಮೆರಿಕ್ ಬೆಳೆಯನ್ನು ಲಾರ್ಜೆಸ್ಟ್ ಪ್ರೊಡ್ಯೂಸರ್ ಯಾವುದಾಗಿದೆ? ಅರಿಶಿನವನ್ನು ಯಾವ ರಾಜ್ಯಗಳಲ್ಲಿ ಹೆಚ್ಚಾಗಿ ಬೆಳೆಯಲಾಗತ್ತೆ ಅಂದ್ರೆ ಸೊ ಇದನ್ನು ಹೆಚ್ಚಾಗಿ ಆಂಧ್ರ ಪ್ರದೇಶದಲ್ಲಿ ಬೆಳೆಯಲಾಗತ್ತೆ, ಆಂಧ್ರ ಪ್ರದೇಶ್. ಹಾಗೆ ಇಲ್ಲಿ ಜಾಗತಿಕವಾಗಿ ನೋಡೋದಾದ್ರೆ ಭಾರತವೇ ಏನಾಗಿದೆ ಅಂದರೆ ಲಾರ್ಜೆಸ್ಟ್ ಪ್ರೊಡ್ಯೂಸರ್ ಆಗಿದೆ. ಲಾರ್ಜೆಸ್ಟ್ ಪ್ರೊಡ್ಯೂಸರ್ ಅಂದರೆ ಉತ್ಪಾದಕ ಕೂಡ ಆಗಿದೆ, ಉತ್ಪಾದನೆಯನ್ನು ಕೂಡ ಮಾಡುತ್ತೆ. ಹಾಗೆ ಲಾರ್ಜೆಸ್ಟ್ ಕನ್ಸ್ಯೂಮರ್ ಬಳಕೆಯನ್ನು ಕೂಡ ಮಾಡುತ್ತೆ. ಹಾಗೆ ಲಾರ್ಜೆಸ್ಟ್ ಎಕ್ಸ್ಪೋರ್ಟರ್ ಕೂಡ ಆಗಿದೆ, ರಫ್ತುದಾರ ಕೂಡ ಆಗಿದೆ. ಸೊ ಲಾರ್ಜೆಸ್ಟ್ ಉತ್ಪಾದಕ, ಬಳಕೆದಾರ, ರಫ್ತುದಾರ ದೇಶವಾಗಿ ಭಾರತ ಈ ಒಂದು ಟರ್ಮೆ ಟರ್ಮೆರಿಕ್ ಉದ್ಯಮದಲ್ಲಿ ಕಂಡುಬರುತ್ತೆ. ಸುಮಾರು ಏನಂತಂದ್ರೆ ಏನು ಜಾಗತಿಕವಾಗಿ ಉತ್ಪಾದನೆ ಆಗುವಂಥ ಅರಿಶಿಣದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ನಷ್ಟು ಭಾರತವೇ ಉತ್ಪಾದನೆಯನ್ನು ಮಾಡುತ್ತೆ. ಎಸ್, ಸೊ ಈ ರೀತಿ ಬೋರ್ಡ್ಗೆ ಸಂಬಂಧಪಟ್ಟಂತೆ ಯು ಪಿ ಎಸ್ ಸಿ ಪ್ರಿಲಿಮ್ಸ್ನಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಕ್ವಶನ್ ಕೂಡ ಕೇಳಿದ್ದಾರೆ. ಸೊ ಇದು ಟೀ ಬೋರ್ಡ್ಗೆ ಸಂಬಂಧಪಟ್ಟಂತೆ ಏನು ಅಂತಂದರೆ ಕ್ವಶನ್ ಇದು, with reference to the tea board in India consider the following statement. Tea ಬೋರ್ಡ್ಗೆ ಸಂಬಂಧಪಟ್ಟಂತೆ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಕೇಳಿದ್ದಾರೆ. ಸೊ ಇವುಗಳಲ್ಲಿ which of the statement given above are correct? So ಈ ಮೇಲಿನವುಗಳಲ್ಲಿ ಯಾವುದು ಸರಿಯಾಗಿರುವಂಥ ಹೇಳಿಕೆಗಳಾಗಿವೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ the tea board is a statutory body. So ಈ ರೀತಿ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಕೇಳ್ತಾರೆ ಅವರು. ಸೊ ಇವಾಗ ನಾವು ಏನು ಈ ಒಂದು ಟರ್ಮೆರಿಕ್ ಬೋರ್ಡ್ ನೋಡಿದ್ವಿ, ಅದು not a statutory body ಆಗಿದೆ. ಬಟ್ ಇಲ್ಲಿ ಕೇಳ್ತಾ ಇರುವಂಥದ್ದು tea board. So this is a statutory body ಆಗಿದೆ. ಹಾಗೆ it is a regulated body attach to the Ministry of Agriculture and Farmers Welfare. So ಇವಾಗಲೇ ನಾವು ಈ ಟರ್ಮೆರಿಕ್ ಒಂದು ಬಾಡಿ ಏನಿದೆ ಇದು ಯಾವ ಒಂದು ಸಚಿವಾಲಯದಲ್ಲಿ ಕೆಲಸವನ್ನು ಮಾಡುತ್ತೆ ಅಂದ್ರೆ ಮಿನಿಸ್ಟ್ರಿ ಆಫ್ ಕಾಮರ್ಸ್ ಅಂತ ನೋಡಿದ್ವಿ. ಅದೇ ರೀತಿ ಸ್ಟೇಟ್ಮೆಂಟನ್ನು ಇಲ್ಲಿ ಕೂಡ ಕೇಳಿದ್ದಾರೆ. ಹಾಗೆ the tea board's head office is situated in Bengaluru. So ಏನಿವಾಗ ನಾವು ಈ ಒಂದು ಟರ್ಮೆರಿಕ್ ಬೋರ್ಡಿಂದ ಇದರ ಹೆಡ್ ಕ್ವಾರ್ಟರ್ ಏನಿವಾಗ ತೆಲಂಗಾಣದಲ್ಲಿದೆ ಅಂತ ನೋಡಿದ್ವಿ. ಅದೇ ರೀತಿ ಸ್ಟೇಟ್ಮೆಂಟ್ನ ಇಲ್ಲಿ ಕೂಡ ಕೇಳಿದ್ದಾರೆ. ಹಾಗೆ ಸೊ ಇದರ ಇತರ ಕಚೇರಿಗಳು the board has overseas office at Dubai and Moscow. ಅಂದರೆ ಇದರ ಸಾಗರೋತ್ತರ ಒಂದು ಕಚೇರಿಗಳು, ಓವರ್ಸೀಸ್ ಆಫೀಸಸ್ ಅಂದರೆ ಇದರ ಹೆಡ್ ಕ್ವಾರ್ಟರನ್ನು ಹೊರತುಪಡಿಸಿ ವಿದೇಶಗಳಲ್ಲಿ ಇದರ ಒಂದು ಕಚೇರಿಗಳು ಎಲ್ಲಿ ಬರುತ್ತೆ ಅಂದರೆ ದುಬೈ ಮತ್ತು ಮಾಸ್ಕೋಲ್ಲಿ ಬರುತ್ತೆ ಅಂತ ಈ ಒಂದು ಕ್ವಶನ್ ಕೇಳಿದಾರೆ. ಸೊ ಇದಕ್ಕೆ ಉತ್ತರವನ್ನು ನೀವು ಕಮೆಂಟ್ನಲ್ಲಿ ತಿಳಿಸಿ. ನಾವು let us move to the next topic. The commission of three uh, frontline naval combatants uh, will strengthen our efforts towards being a global leader in defense and uh, augment of our quest towards self-reliance, Prime Minister Modi. So ಇಲ್ಲಿ ಮೋದಿಯವರು, ಪ್ರಧಾನಮಂತ್ರಿ ಮೋದಿಯವರು ಏನು ಹೇಳಿದ್ದಾರೆ ಅಂತಂದ್ರೆ, ಸೊ ಇಲ್ಲಿ ಮೂರು, ಒಂದು ನೌಕಾ ಒಂದು ನೌಕಾ ಸಮರ ನೌಕೆಯನ್ನು ಸಮರ ನೌಕೆಗಳನ್ನು ಇಲ್ಲಿ ಅಳವಡಿಸಿಕೊಳ್ಳಲಿದೆ ಅಥವಾ ನಿಯೋಜನೆಯನ್ನು ಮಾಡಿಕೊಳ್ಳಲಿದೆ ಅಂತ ಪ್ರಧಾನಮಂತ್ರಿಯವರು ಹೇಳಿದ್ದಾರೆ. ಇದರೊಟ್ಟಿಗೆ ಈ ಒಂದು ಸಮರ ನೌಕೆಗಳನ್ನು ನಿಯೋಜನೆಯನ್ನು ಮಾಡಿಕೊಳ್ಳುವ ಮೂಲಕ ಭಾರತ ಏನು ಈ ಡಿಫೆನ್ಸ್ ವಲಯದಲ್ಲಿ, ರಕ್ಷಣಾ ವಲಯದಲ್ಲಿ ಜಾಗತಿಕ ಒಂದು ನಾಯಕನಾಗಿ ರೂಪುಗೊಳ್ಳುವಲ್ಲಿ ಇದು ಪ್ರಯತ್ನವನ್ನು ಮಾಡ್ತಾ ಇದೆ ಅಂತ ಹೇಳಿ ಪ್ರ ಪ್ರಧಾನಮಂತ್ರಿಯವರು ಹೇಳಿದ್ದಾರೆ. ಹಾಗೆ ಈ ಇಂಡಿಯನ್ ನೇವಿಯ, ಭಾರತೀಯ ಒಂದು ನೇವಿಯ ಸ್ಪೋಕ್ ಪರ್ಸನ್, ಸ್ಪೋಕ್ ಪರ್ಸನ್ ಅಂತಂದರೆ ವಕ್ತಾರರು ಅಂತ ಕರಿತೀವಿ ಕನ್ನಡದಲ್ಲಿ, ಸ್ಪೋಕ್ ಪರ್ಸನ್ ವಕ್ತಾರರು. ಸೊ ಇವರು ಕೂಡ ಒಂದು ಸ್ಟೇಟ್ಮೆಂಟನ್ನು ಹೇಳಿದ್ದಾರೆ. ಏನಂತಂದ್ರೆ the historic occasion commissioning of, so ಯಾವ ಮೂರು ಸಮರ ನೌಕೆಗಳನ್ನ, ಸಮರ ನೌಕೆಗಳು ಇಲ್ಲಿ ನಿಯೋಜನೆಯನ್ನು ಮಾಡಿಕೊಳ್ಳಲಿದ್ದಾರೆ ಅಂತಂದ್ರೆ so I N S Surat, Nilgiri and Vagsheer ಅನ್ನುವಂಥ ಮೂರು ಸಮರ ನೌಕೆಗಳನ್ನ ಇಲ್ಲಿ ನಿಯೋಜನೆಯನ್ನು ಮಾಡಿಕೊಳ್ಳಲಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಹ್ಯಾಶ್ಟ್ಯಾಗನ್ನು ನೋಡ್ಬೋದು ನೀವು, ಆತ್ಮನಿರ್ಭರ ಭಾರತ ಮತ್ತು ಕಾಂಬ್ಯಾಟ್ ರೆಡಿ ಅಂತ ಕೊಟ್ಟಿದ್ದಾರೆ. ಸೊ ಇದರರ್ಥ ಇಲ್ಲಿ ಹ್ಯಾಶ್ಟ್ಯಾಗ್ ಆತ್ಮನಿರ್ಭರ ಭಾರತ ಇರೋದ್ರಿಂದ ಏನಂತಂದ್ರೆ ಸೊ ಭಾರತ ಅಂದರೆ ಸೆಲ್ಫ್ ರಿಲಯಂಟ್ ಅಂತ, ಇಂಗ್ಲೀಷ್ನಲ್ಲಿ ಸೆಲ್ಫ್ ರಿಲಯಂಟ್ ಅಂದರೆ ಸ್ವಾವಲಂಬಿ ಭಾರತ ಅಂತ. ಅಂದ್ರೆ ಸೊ ಈ ಮೂರು ಸಮರ ನೌಕೆಗಳೇನಿದೆ ಸೊ ಇವುಗಳನ್ನ ಭಾರತದಲ್ಲಿ ಉತ್ಪಾದನೆ ಮಾಡಿದೆ ಅನ್ನುವಂಥದ್ದು ಮೊದಲನೇ ಒಂದು ಹ್ಯಾಶ್ಟ್ಯಾಗ್ ಹೇಳುತ್ತೆ. ಸೊ ನಂತರದಲ್ಲಿ ಕಾಂಬ್ಯಾಟ್ ರೆಡಿ ಅಂತ. ಸೊ ಅಂದರೆ ಈ ಒಂದು ಏನು ಶಿಪ್ಗಳಿದೆ, ನೌಕೆಗಳಿದೆ, ಸೊ ಇವುಗಳನ್ನ ಯುದ್ಧಗಳಲ್ಲಿ ಬಳಸಿಕೊಳ್ಳಲಾಗತ್ತೆ. ಯುದ್ಧ ನೌಕೆಗಳು ಅಥವಾ ಇವುಗಳನ್ನ ಸಮರ ನೌಕೆಗಳಂತ ಕರೀತಾರೆ, ಸಮರ ನೌಕೆ. ಎಸ್, ಸೊ ಈ ಒಂದು topic G S paper three ಅಡಿಯಲ್ಲಿ ಜಿ ಎಸ್ ಪೇಪರ್ ತ್ರೀ ಅಡಿಯಲ್ಲಿ ಡಿಫೆನ್ಸ್ಗೆ ಸಂಬಂಧಪಟ್ಟಿರುವಂಥ ಟಾಪಿಕ್ ಆಗಿದೆ, ಅಂದರೆ ರಕ್ಷಣೆಗೆ ಸಂಬಂಧಪಟ್ಟಿರುವಂಥ ಟಾಪಿಕ್ ಆಗಿದೆ. ಸೊ ನಾವಿವಾಗ ಏನು ಈ ಒಂದು ಮೂರು ಸಮರ ನೌಕೆಗಳನ್ನ ಏನು ನಿಯೋಜನೆಯನ್ನು ಮಾಡ್ಕೊಳ್ತಾ ಇದ್ದಾರಾ ಆ ಸಮರ ನೌಕೆಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗಿದ್ರೆ ಈ ಮೂರು ಸಮರ ನೌಕೆಗಳನ್ನ ಎಲ್ಲಿ ನಿಯೋಜನೆಯನ್ನು ಮಾಡಿಕೊಳ್ತಾ ಇದ್ದಾರೆ ಅನ್ನೋದು ನೋಡೋಣ. ಸೊ ಮೊದಲನೇದಾಗಿ ಇದನ್ನು ಮುಂಬೈನಲ್ಲಿ ಮುಂಬೈನಲ್ಲಿ ಇವುಗಳನ್ನ ನಿಯೋಜನೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಎಸ್, ಸೊ ಇವಾಗ ಈ ವಾಗ್ಶೀರ್ ಅನ್ನುವಂಥದ್ದು ಏನಿದೆ ಇದರ ಕುರಿತು ನಾವು ಇವಾಗ ನೋಡೋಣ. ಎಸ್, ಸೊ ಇದನ್ನು ಯಾವ ಒಂದು ಯೋಜನೆ ಅಡಿಯಲ್ಲಿ ಅಥವಾ ಪ್ರಾಜೆಕ್ಟ್ ಅಡಿಯಲ್ಲಿ ಇದನ್ನು ರಚಿಸಲಾಗಿದೆ ಅನ್ನೋದನ್ನು ನೋಡೋಣ. ಸೊ ಇದನ್ನು Scorpene Scorpene class project class project so ಈ ಒಂದು ಪ್ರಾಜೆಕ್ಟ್ನ ಭಾಗವಾಗಿ ಇದು ಆರನೆಯ ಆರನೆಯ ಮತ್ತು ಕೊನೆಯ ಒಂದು ಜಲಾಂತರ್ಗಾಮಿ ಆಗಿದೆ. ಕೊನೆಯ ಜಲಾಂತರ್ಗಾಮಿ ಅಥವಾ ಸಬ್ಮರೀನ್ ಆಗಿದೆ, ಸಬ್ಮರೀನ್. ಸೊ ಇದು ವಾಗ್ಶೀರ್ ಅನ್ನುವಂಥದ್ದು ಸಬ್ಮರೀನ್ ಆಗಿದೆ. ಸೊ ಉಳಿದ ಎರಡು ಸೂರತ್ ಮತ್ತು ನೀಲಗಿರಿ ಏನಿದೆ ಇವೆರಡು ಕೂಡ ಏನಾಗಿದೆ ಅಂತಂದ್ರೆ ಶಿಪ್ಗಳಾಗಿದೆ ಅಥವಾ ನೌಕೆಗಳಾಗಿದೆ ಅಂತ. ಎಸ್, ಸೊ ಇವುಗಳನ್ನ ವಾಗ್ಶೀರ್ ಅನ್ನುವಂಥದ್ದನ್ನ ಸ್ಕಾರ್ಪಿನ್ ಕ್ಲಾಸ್ ಪ್ರಾಜೆಕ್ಟ್ನ ಆರನೇ ಮತ್ತು ಕೊಡ ಕೊನೆಯ ಒಂದು ಸಬ್ಮರೀನ್ ಆಗಿದೆ. ಸೊ ನಂತರದಲ್ಲಿ ಬರುವಂಥದ್ದು I N S Surat. So ಈ ಒಂದು ಶಿಪ್ಪನ್ನು project fifteen B project fifteen B stealth destroy class stealth destroy class destroy class. So ಈ ಒಂದು ಪ್ರಾಜೆಕ್ಟ್ನ ನಾಲ್ಕು ಮತ್ತು ಕೊನೆಯ ಒಂದು ನೌಕೆ ಆಗಿದೆ. ಕೊನೆಯ ನೌಕೆ, ಕೊನೆಯ ನೌಕೆ ಅಂದರೆ ಈ ಮೂರು ಏನು ಒಂದು ಸಬ್ಮರೀನ್ ಇದೆ, ಹಾಗೆ ಎರಡು ಇಲ್ಲಿ ಶಿಪ್ಗಳಿದೆ. ಇವುಗಳು ಎಲ್ಲವನ್ನೂ ಕೂಡ ಬೇರೆ ಬೇರೆ ಒಂದು ಪ್ರಾಜೆಕ್ಟ್ ಅಡಿಯಲ್ಲಿ ಇವುಗಳನ್ನ ನಿರ್ಮಾಣವನ್ನು ಮಾಡಿದ್ದಾರೆ. ಸೊ ಹೀಗಾಗಿ ನಮಗೆ ಈ ಪ್ರಾಜೆಕ್ಟ್ಗಳ ಒಂದು ಯಾವ ಒಂದು ಪ್ರಾಜೆಕ್ಟ್ ಅಡಿಯಲ್ಲಿ ಇವುಗಳನ್ನ ರಚನೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನಂತರದಲ್ಲಿ ಬರುವಂಥದ್ದು I N S Nilgiri. So ಈ I N S Nilgiri ಅನ್ನುವಂಥದ್ದನ್ನು project seventeen project seventeen A stealth frigate class stealth frigate class ಅಡಿಯಲ್ಲಿ ಈ ಒಂದು ಫ್ರೈಗೇಟ್ ಕ್ಲಾಸ್ ಎಸ್ ಸೊ ಈ ಒಂದು ಪ್ರಾಜೆಕ್ಟ್ ಅಡಿಯಲ್ಲಿ ಈ I N S Nilgiri ಅನ್ನುವಂಥ ರಚನೆಯನ್ನು ಮಾಡಲಾಗಿದೆ. ಸೊ ನಾವಿವಾಗ ನೋಡಬೇಕಾಗಿರುವಂಥದ್ದು, ಸೊ ಈ ಮೂರು ಏನಂತಂದರೆ ಎರಡು ಶಿಪ್ಗಳನ್ನು ಹಾಗೆ ಒಂದು ಸಬ್ಮರೀನ್ ಏನಿದೆ, ಸೊ ಇವುಗಳನ್ನು ಡಿಸೈನ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಯಾರು ಮಾಡಿದ್ದಾರೆ ಅನ್ನುವಂಥದ್ದು. Design and construction design and construction. So ಇವುಗಳನ್ನು Mazagon Mazagon Dock Ship Builders Dock Ship Builders Ship Builder Limited Mumbai. So ಇವರು ಏನು ಮಾಡಿದ್ದಾರೆ ಅಂತಂದರೆ ಈ ಸಮರ ನೌಕೆಗಳನ್ನ ಡಿಸೈನ್ ಆ್ಯಂಡ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಹಾಗಿದ್ರೆ ಭಾರತಕ್ಕೆ ಈ ರೀತಿಯ ಒಂದು ಸಮರ ನೌಕೆಗಳು ಮತ್ತು ಈ ಒಂದು ಸಬ್ಮರೀನ್ಗಳಿಂದ ಏನೆಲ್ಲ ಇಂಪಾರ್ಟೆನ್ಸ್ ಆಗುತ್ತೆ, ಇದು ಯಾಕೆ ಎಷ್ಟೊಂದು ಮಹತ್ವವನ್ನು ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ನೋಡೋಣ. ಸೊ ಮೊದಲನೇದಾಗಿ ಏನಂತಂದ್ರೆ, ಸೊ ಇವುಗಳನ್ನು ದೇಶೀಯವಾಗಿ ಉತ್ಪಾದನೆಯನ್ನು ಮಾಡಿದ, ದೇಶೀಯವಾಗಿ. ಸೊ ಇದರ ಅರ್ಥ ಭಾರತ ಈ ರೀತಿ ಒಂದು ಸಮರ ನೌಕೆಗಳನ್ನ ರಚನೆಯನ್ನು ಮಾಡುವುದರಲ್ಲಿ ಸ್ವಾವಲಂಬಿಯಾಗಿದೆ ಅಂತ ಕಂಡುಬರುತ್ತೆ, ಸ್ವಾವಲಂಬಿ ಅಂತ. ಹಾಗೆ ಇವುಗಳನ್ನ ಅತ್ಯಂತ ವೇಗವಾಗಿ ಕೂಡ ನಿರ್ಮಾಣವನ್ನು ಮಾಡಿದ. ಹಾಗೆ ಇದರಲ್ಲಿ ಅತ್ಯಾಧುನಿಕ ಸೌಲಭ್ಯ ಕೂಡ ಕಂಡುಬರುತ್ತೆ ಈ ಒಂದು ಸಮರ ನೌಕೆಗಳಲ್ಲಿ. ಅತ್ಯಾಧುನಿಕ ವಿಮಾನಯಾನ ಸೌಲಭ್ಯ, ವಿಮಾನಯಾನ ಸೌಲಭ್ಯ. ಸೊ ಅಂದರೆ ಇದರಲ್ಲಿ ಕೆಲವೊಂದಿಷ್ಟು ಅಂದರೆ ನೀಲಗಿರಿ ಆಗಿರ್ಬೋದು, ನೀಲಗಿರಿ ಮತ್ತು ಸೂರತ್. ಸೊ ಇವೆರಡೂ ಕೂಡ ಏನಾಗಿದೆ ಅಂದರೆ ಶಿಪ್ಗಳಾಗಿದೆ, ಅಂದರೆ ಸಮರ ನೌಕೆಗಳಾಗಿದೆ. ಸೊ ಈ ಸಮರ ನೌಕೆಗಳಲ್ಲಿ ಏನಂತಂದ್ರೆ ಕೆಲವೊಂದಿಷ್ಟು ಹೆಲಿಕಾಪ್ಟರ್ಗಳನ್ನು ಕೂಡ ಏನು ಮಾಡ್ಬೋದು ಅಂದರೆ ಕ್ಯಾರಿ ಮಾಡ್ಬೋದು ಅಂತ. ಅಂದರೆ ಇವುಗಳನ್ನ ಏರ್ಕ್ರಾಫ್ಟ್ ಕ್ಯಾರಿಯರ್ ಅಂತ ಕರೀತಾರೆ. ಸೊ ಕನ್ನಡದಲ್ಲಿ ಇವುಗಳಿಗೆ ವಿಮಾನ ವಾಹಕ ಅಂತ ಕರೀತಾರೆ, ವಿಮಾನ ವಾಹಕ ಅಂದರೆ ಏರ್ಕ್ರಾಫ್ಟ್ ಕ್ಯಾರಿಯರ್ ಅಂತ ಇಂಗ್ಲೀಷ್ನಲ್ಲಿ. ಸೊ ಅಂದರೆ ಇವುಗಳಲ್ಲಿ ಈ ಹೆಲಿಕಾಪ್ಟರ್ನ್ನು ಕೂಡ ಇಲ್ಲಿ ಕ್ಯಾರಿಯನ್ನು ಮಾಡ್ಬೋದು. ಸೊ ಅವುಗಳಲ್ಲಿ ಪ್ರಮುಖವಾಗಿರುವಂಥ ಹೆಲಿಕಾಪ್ಟರ್ ಅಂತಂದರೆ ಚೇತಕ್ ಆಗಿರ್ಬೋದು, ಹಾಗೆ ಎಮ್ ಎಚ್ ಸಿಕ್ಸ್ಟಿ ಆರ್ ಅಂತ ಬರುತ್ತೆ, ಎಮ್ ಎಚ್ ಸಿಕ್ಸ್ಟಿ ಆರ್ ಅಂತ ಹೆಲಿಕಾಪ್ಟರ್ನ ಕೂಡ ಇದರಲ್ಲಿ ಏನು ಮಾಡ್ಬೋದು ಅಂದರೆ ಕ್ಯಾರಿಯನ್ನು ಮಾಡ್ಬೋದು. ಹಾಗೆ ಇದರಲ್ಲಿ ವಸತಿ ಸೌಲಭ್ಯ ಕೂಡ ಇದರಲ್ಲಿ ಇದರಲ್ಲಿ ಇರುತ್ತೆ, ಅಕೊಮಡೇಷನ್ ಕೂಡ ಇದರಲ್ಲಿ ಮಾಡ್ಬೋದು. ಸೊ ಈ ರೀತಿ ಹಲವಾರು ಒಂದು ಮಹತ್ವಗಳನ್ನ ಒಳಗೊಂಡಿರುವಂಥ ಸಮರ ನೌಕೆಗಳಾಗಿ ಇವುಗಳು ಕಂಡುಬರುತ್ತೆ.
ಸೊ ನಾವು let us move to the next topic, Atomic Energy Commission. So ಇದು ಏನಕ್ಕೆ ನ್ಯೂಸ್ ಅಲ್ಲಿದೆ ಅಂತಂದ್ರೆ, so centre reconstitute A E C ಅಂದರೆ ಇಲ್ಲಿ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಈ ಒಂದು ಅಟೋಮಿಕ್ ಎನರ್ಜಿ ಕಮಿಷನ್ ಅನ್ನುವಂಥದ್ದು ಮರು ರಚನೆಯನ್ನು ಮಾಡ್ತಾ ಇದೆ. ಹಾಗಿದ್ರೆ ಇದನ್ನು ಯಾವಾಗ ಈ ಒಂದು ಕಮಿಷನ್ನ ನಿರ್ಮಾಣವನ್ನು ಮಾಡಲಾಗತ್ತೆ ಅಂದ್ರೆ, ರಚನೆಯನ್ನು ಮಾಡಲಾಗತ್ತೆ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ. ಸೊ ಇದನ್ನು ಡಾಕ್ಟರ್ ಹೋಮಿ ಜಹಾಂಗೀರ್ ಬಾಬಾ ಅವರ ಒಂದು ನಾಯಕತ್ವದಲ್ಲಿ ಇದನ್ನು ರಚನೆಯನ್ನು ಮಾಡಲಾಗತ್ತೆ. ಸೊ ಇದರ ಒಂದು ಆಡಳಿತಾತ್ಮಕ ಬಾಡಿ ಯಾವುದಾಗಿದೆ ಅಂತಂದ್ರೆ, so body of the Department of Atomic Energy ಆಗಿದೆ. ಸೊ ಇಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಅಟೋಮಿಕ್ ಎನರ್ಜಿ ಏನಿದೆ ಇದನ್ನು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಈ ಏನು ಅಟೋಮಿಕ್ ಎನರ್ಜಿ ಕಮಿಷನ್ ಇರುತ್ತೆ ಇದರ ನೀತಿಗಳನ್ನು ಜಾರಿಗೆ ತರಲಿಕ್ಕೆ ಈ ಒಂದು ಡಿಪಾರ್ಟ್ಮೆಂಟನ್ನು ರಚನೆಯನ್ನು ಮಾಡಲಾಗತ್ತೆ. ಸೊ ಇದರ ಪ್ರಮುಖ ಕಾರ್ಯಗಳನ್ನ ನೋಡೋದಾದ್ರೆ, ಸೊ ಇದು ನ್ಯೂಕ್ಲಿಯರ್ ಆ ಒಂದು ಎನರ್ಜಿ ಏನಿರುತ್ತೆ, ಸೊ ಅದರ ಅಭಿವೃದ್ಧಿಗೆ ಏನು ಮಾಡುತ್ತೆ ಅಂದರೆ ಇಲ್ಲಿ ನೀತಿಗಳನ್ನು ರಚನೆಯನ್ನು ಮಾಡುತ್ತೆ. ಹಾಗೆ ಇಲ್ಲಿ promote research and development in nuclear science. So ಏನು ಈ ಒಂದು ಪರಮಾಣು ವಿಜ್ಞಾನ ಏನಿರುತ್ತೆ, ಸೊ ಇದರಲ್ಲಿನ ಅಭಿವೃದ್ಧಿ ಮತ್ತು ಸಂಶೋಧನೆಯನ್ನು ಏನು ಮಾಡುತ್ತೆ ಅಂದರೆ ಉತ್ತೇಜಿಸುವಂಥ ಕೆಲಸವನ್ನು ಮಾಡುತ್ತೆ. ಹಾಗೆ ಇಲ್ಲಿ ನ್ಯೂಕ್ಲಿಯರ್ ಆ್ಯಕ್ಟಿವಿಟಿಗೆ ಕೂಡ ಏನು ಮಾಡುತ್ತೆ, ನಿಯಂತ್ರಣವನ್ನು ಮಾಡುತ್ತೆ. ಸೊ ಇದರ ಚೇರ್ಮನ್ ಯಾರಾಗಿರ್ತಾರೆ ಅಂತಂದರೆ ಇಲ್ಲಿ ಪ್ರೈಮ್ ಮಿನಿಸ್ಟರ್ ಅವರು ಇದರ ಎಕ್ಸ್ ಆಫಿಷಿಯೋ ಚೇರ್ಮನ್ ಆಗಿರ್ತಾರೆ. ಸೊ ಇದರ ಅರ್ಥ ಯಾರು ಈ ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ ಅವರು ಏನಂತಂದ್ರೆ ಈ ಒಂದು ಏನು ಅಟೋಮಿಕ್ ಎನರ್ಜಿ ಕಮಿಷನ್ನ ಚೇರ್ಮನ್ ಆಗೇ ಇರ್ತಾರೆ ಅಂತ. ಸೊ ನಂತರದಲ್ಲಿ Harvest Festival of India. So ಇದನ್ನು ಪ್ರತಿ ವರ್ಷ ಜನವರಿ ಹದಿನಾಲ್ಕರಂದು ಸೆಲೆಬ್ರೇಟನ್ನು ಮಾಡಲಾಗತ್ತೆ. ಸೊ ಇವುಗಳಲ್ಲಿ ಲೋಹ್ರಿ ಅನ್ನುವಂಥದ್ದು, so marks the end of the winter solstice, celebrate the rabi crop harvest. So ಇದನ್ನು ರಾಬಿ ಕ್ರಾಪ್ ಏನಿರುತ್ತೆ, ಸೊ ಅಂದರೆ ಹಿಂಗಾರು ಬೆಳೆಗಳೇನಂತ ಕರಿತೀವಿ, ಸೊ ಅವಾಗ ಇದನ್ನು ಸೆಲೆಬ್ರೇಟ್ ಮಾಡಲಾಗತ್ತೆ. ಅಂದರೆ ಈ ಒಂದು ಹಿಂಗಾರು ಬೆಳೆಯ ಒಂದು ಸುಗ್ಗಿ ಕಾಲ ಏನಿರುತ್ತೆ, ಸೊ ಅವಾಗ ಇದನ್ನು ಸೆಲೆಬ್ರೇಟ್ ಮಾಡಲಾಗತ್ತೆ, ಸುಗ್ಗಿ ಕಾಲ. ಸೊ ಇದನ್ನು ಯಾವ ಒಂದು ರಾಜ್ಯಗಳಲ್ಲಿ ಸೆಲೆಬ್ರೇಟ್ ಮಾಡಲಾಗತ್ತೆ ಅಂದ್ರೆ ಪಂಜಾಬ್, ಹರಿಯಾಣ, ಹಿಮಾಚಲ ಪ್ರದೇಶ್, ಜಮ್ಮು ಕಾಶ್ಮೀರ್. ಸೊ ಇದನ್ನು ಹಿಂದೂಗಳು ಮತ್ತು ಸಿಖ್ಖರು ಇದನ್ನು ಸೆಲೆಬ್ರೇಟನ್ನು ಮಾಡ್ತಾರೆ. ಸೊ ನಂತರದಲ್ಲಿ ಬರುವಂಥದ್ದು ಮಕರ ಸಂಕ್ರಾಂತಿ ಅಂತ. ಸೊ ಇದನ್ನು at the end of the winter ಅಂದರೆ ಈ ಚಳಿಗಾಲದ ಏನಿರುತ್ತೆ ಅದರ ಕೊನೆಯಲ್ಲಿ ಇದನ್ನು ಸೆಲೆಬ್ರೇಟ್ ಮಾಡಲಾಗತ್ತೆ. ಸೊ ಇದನ್ನು ದೇಶಾದ್ಯಂತ ಸೆಲೆಬ್ರೇಟನ್ನು ಮಾಡಲಾಗತ್ತೆ. ಸೊ ಇದನ್ನು ಹಲವು ಭಾಗಗಳಲ್ಲಿ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಸೊ ಇದನ್ನು ಪಶ್ಚಿಮ ಬಂಗಾಳದಲ್ಲಿ ಪೌಷ ಸಂಕ್ರಾಂತಿ ಅಂತ, ಹಾಗೆ ಸೆಂಟ್ರಲ್ ಇಂಡಿಯಾದಲ್ಲಿ ಸುಕ್ರಾತ್ ಅಂತ, ಹಾಗೆ ಸೌತ್ ಮತ್ತು ವೆಸ್ಟ್ ಇಂಡಿಯಾದಲ್ಲಿ ಇದನ್ನು ಮಕರ ಸಂಕ್ರಾಂತಿ ಅಂತ ಕರೀತಾರೆ. ಹಾಗೆ ಇದಕ್ಕೆ ಅಸ್ಸಾಂನಲ್ಲಿ ಮಾಘ ಬಿಹು ಅಂತ ಕರೀತಾರೆ. ಈ ರೀತಿ ಒಂದು ಆಚರಣೆ. So marks the end of the harvest season and the transition of spring. So ಇದು ಕೂಡ ಏನು ಈ ಒಂದು ಹಾರ್ವೆಸ್ಟ್ ಸೀಸನ್ ಸುಗ್ಗಿಯ ಕಾಲದ ಕೊನೆಯಲ್ಲಿ ಇದನ್ನು ಸೆಲೆಬ್ರೇಟನ್ನು ಮಾಡಲಾಗತ್ತೆ. ಸೊ ತಮಿಳುನಾಡಿನಲ್ಲಿ ಪೊಂಗಲ್ ಅಂತ ಆಚರಣೆಯನ್ನು ಮಾಡಲಾಗತ್ತೆ. ಸೊ ಇವೆಲ್ಲವೂ ಕೂಡ ಏನಂತಂದರೆ ಸುಗ್ಗಿ ಹಬ್ಬಗಳಾಗಿವೆ, ಸುಗ್ಗಿ ಹಬ್ಬಗಳು.
ಅಥವಾ ಫೆಸ್ಟಿವಲ್, ಹಾರ್ವೆಸ್ಟ್ ಫೆಸ್ಟಿವಲ್ಸ್ ಅಂತ ಕರೀತಾರೆ. ಸೊ ಈ ರೀತಿ ಒಂದು ಆಚರಣೆಗಳು ಇಲ್ಲಿ ಕಂಡುಬರುತ್ತೆ. ಸೊ ನಂತರದಲ್ಲಿ ಡಿಯಾಗೋ ಗಾರ್ಸಿಯಾ ಐಲ್ಯಾಂಡ್ ಬಗ್ಗೆ ನೋಡೋಣ. ಸೊ ಏನಕ್ಕೆ ಇದು ನ್ಯೂಸಲ್ಲಿದೆ ಅಂತಂದ್ರೆ, so fifteen Indian fishermen from Kanyakumari detained near island. So ಈ ಡಿಯಾಗೋ ಗಾರ್ಸಿಯಾ ಐಲ್ಯಾಂಡ್ ಏನಿದೆ, ಸೊ ಇದರ ಸಮೀಪ ಏನು ಮಾಡಲಾಗಿದೆ ಅಂದರೆ ಭಾರತೀಯ ಮೀನುಗಾರರು ಏನಿದ್ದಾರೆ ಹದಿನೈದು ಜನ, ಇವರನ್ನ ಬಂಧನವನ್ನು ಮಾಡಲಾಗಿದೆ ಈ ಒಂದು ದ್ವೀಪದ ಸಮೀಪ. ಹಾಗಿದ್ರೆ ಈ ಒಂದು ದ್ವೀಪ ಎಲ್ಲಿ ಕಂಡು ಬರುತ್ತೆ ಅಂತಂದ್ರೆ, so it is a coral atoll ಆಗಿದೆ. ಅಂದರೆ ಇದು ಹವಳಗಳನ್ನು ಒಳಗೊಂಡಿರುವಂಥ ದ್ವೀಪ ಆಗಿದೆ. ಸೊ ಇದು ಏನು ಈ ಒಂದು ಸೆಂಟ್ರಲ್ ಇಂಡಿಯನ್ ಓಷನ್ ಏನು ಬರುತ್ತಾ, ಸೊ ಅಂದರೆ ಮಧ್ಯ ಈ ಒಂದು ಇಂಡಿಯನ್ ಓಷನ್ ಏನಿದೆ ಅದರಲ್ಲಿ ಈ ಚಾಗೋಸ್ ಆರ್ಕಿಲೋ ಆರ್ಕಿಪೆಲಾಗೋ ಅನ್ನುವಂಥ ಒಂದು ದ್ವೀಪ ಸಮೂಹ ಬರುತ್ತೆ. ಸೊ ಈ ದ್ವೀಪ ಸಮೂಹದ ಒಂದು ಅತಿ ದೊಡ್ಡ ಒಂದು ದ್ವೀಪ ಆಗಿದೆ. ಹಾಗೆ ಇದು ಈ ದ್ವೀಪ ಸಮೂಹದ ಸೌದರ್ ಮೋಸ್ಟ್ ಅಂದರೆ ಇದು ದಕ್ಷಿಣಕ್ಕೆ ಬರುವಂಥ ಒಂದು ಐಲ್ಯಾಂಡ್ ಆಗಿದೆ. ಸೊ ಇದು it is a part of the British Indian Ocean territory. ಅಂದರೆ ಇದು ಬ್ರಿಟಿಷರ ಒಂದು ಸ್ವಾಮ್ಯಕ್ಕೆ ಒಳಗಾಗಿರುವಂಥ ಒಂದು ಪ್ರದೇಶ ಆಗಿದೆ. ಹಾಗೆ so recently union uni U K government declared that the sovereignty of the Chagos Archipelago would be transferred to the Mauritius, including the Diego Garcia. ಅಂದರೆ ಈ ಆರ್ಕಿಪೆಲಾಗೋ, ಚಾಗೋಸ್ ಆರ್ಕಿಪೆಲಾಗೋ ಅನ್ನುವಂಥ ದ್ವೀಪ ಸಮೂಹ ಏನಿದೆ, ಸೊ ಇದನ್ನು ಒಳಗೊಂಡಂತೆ, ಅಂದರೆ ಈ ಡಾರ್ ಡಿಯಾಗೋ ಗಾರ್ಸಿಯಾ ಐಲ್ಯಾಂಡನ್ನು ಒಳಗೊಂಡಂತೆ, ಸೊ ಈ ಎಲ್ಲ ದ್ವೀಪ ಸಮೂಹಗಳನ್ನ ಯು ಕೆ ಸರ್ಕಾರ ಏನಿದೆ ಮಾರಿಷಸ್ಗೆ ಇದನ್ನು ಹಸ್ತಾಂತರವನ್ನು ಮಾಡ್ತೀವಿ ಅಂತ ಹೇಳಿ ಘೋಷಣೆಯನ್ನು ಮಾಡಿದ್ದಾರೆ. ಎಸ್, ಸೊ ನಾವು ಇವಾಗ ಕೊನೆಯದಾಗಿ ಏನಂತಂದರೆ ಈ ಆಮಂತ್ರಣ ಮೊಬೈಲ್ ಆ್ಯಪ್ ಬಗ್ಗೆ ತಿಳ್ಕೊಳ್ಳೋಣ. ಆಮಂತ್ರಣ mobile app mobile app so ಇದು ಕೂಡ ಪಿ ಐ ಪಿ ಐ ಬಿಯಲ್ಲಿ ಕವರ್ ಆಗಿರುವಂಥ ಟಾಪಿಕ್ ಆಗಿದೆ. ಸೊ ಇದು ಏನಕ್ಕೆ ಸುದ್ದಿಯಲ್ಲಿದೆ ಅಂತಂದ್ರೆ, ಸೊ ಏನು ಈ ಒಂದು ದೆಹಲಿಯಿರುವಂಥ ಕರ್ತವ್ಯ ಪಥ ಏನಿದೆ, ಕರ್ತವ್ಯ ಪಥ, ಸೊ ಈ ಕರ್ತವ್ಯ ಪಥನಲ್ಲಿ ಏನು ಮಾಡ್ಲಾಗತ್ತಂದ್ರೆ ಪರೇಡನ್ನು ಮಾಡ್ಲಾಗತ್ತೆ. ಅಂದರೆ ಜನವರಿ ಇಪ್ಪತ್ತ್ಮೂರರಂದು ಪರೇಡ್ ಏನಿದೆ, ಸೊ ಈ ಪರೇಡ್ ಸಂದರ್ಭದಲ್ಲಿ ಈ ಪರೇಡನ್ನು ವೀಕ್ಷಣೆ ಮಾಡಲಿಕ್ಕೆ ಏನು ವೀಕ್ಷಕರು ಹೋಗ್ತಾರೆ, ಸೊ ಅವರಿಗೆ ಏನಂತಂದರೆ ಒಂದು ಪಾಸನ್ನು ನೀಡಲಾಗತ್ತೆ. ಆ ಪಾಸನ್ನು ಪಡೆದುಕೊಳ್ಬೇಕಿದ್ರೆ ಸೊ ಅವರು ಈ ಒಂದು ಏನು ಆಮಂತ್ರಣ ಮೊಬೈಲ್ ಆ್ಯಪ್ ಇದೆ, ಸೊ ಈ ಆ್ಯಪನ್ನು ಬಳಸಿಕೊಂಡು ಏನು ಮಾಡ್ಬೇಕಂದ್ರೆ ಅದರಲ್ಲಿ ಅವರು ರಿಜಿಸ್ಟ್ರೇಷನ್ ಮಾಡಬೇಕು, ಅಂದರೆ ನೋಂದಣಿಯನ್ನು ಮಾಡಬೇಕು. ಸೊ ಈ ರೀತಿಯ ಒಂದು ಆ ಮೊಬೈಲ್ ಆ್ಯಪನ್ನು ಇಲ್ಲಿ ಬಿಡುಗಡೆಯನ್ನು ಮಾಡಿರುವಂಥದ್ದು. ಸೊ ಇದಿಷ್ಟು ಈ ದಿನದ ಪಿ ಐ ಬಿಯಲ್ಲಿ ಕಂಡಿರುವಂಥ ಕಂಡು ಕಂಡು ಬಂದಿರುವಂಥ ಒಂದಿಷ್ಟು ಮಹತ್ವದ ಟಾಪಿಕ್ಗಳಾಗಿದ್ದವು. ನಮಸ್ಕಾರ.